ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಗುಡ್ ಈವ್ನಿಂಗ್. ಇದು ಸ್ಯಾಟರ್ಡೆ ಸ್ಯಾಟರ್ಡೆ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಇವತ್ತು ದಿನ ನಾನು ಬೆಳಗ್ಗೆನೆ ಬೆಂಗಳೂರಿಂದ ಹೊರಟು ನಮ್ಮೂರಿಗೆ ಬಂದಿದ್ದೀನಿ. ಅಮ್ಮನೂರಲ್ಲಿ ಜಾತ್ರೆ ಇವತ್ತು. ಅಮ್ಮ ಊರಿಗೆ ಬಂದೆ. ನಾನಿವತ್ತು ಫಸ್ಟ್ ಟೈಮ್ ಟ್ರೈನಿಗೆ ಬಂದಿದ್ದೀನಿ. ಮದ್ವೆ ಆಗಿ ಆರು ವರ್ಷದ ನಂತರ ನಾನು ಟ್ರಾವೆಲ್ ಮಾಡಿರೋದು. ಆ ಇಲ್ಲಿವರೆಗೂ ನಾನು ಟ್ರಾವೆಲೇ ಮಾಡಿಲ್ಲ, ಬಸ್ಸಲ್ಲಾಗ್ಲಿ ಮತ್ತೆ ಟ್ರೈನಲ್ಲಾಗ್ಲಿ. ಆ ಇದೇ ಫಸ್ಟ್ ಟೈಮ್ ನಾನು ಟ್ರೈನಲ್ಲಿ ಬ್ಯಾಂಗ್ಳೂರಿಂದ ಊರಿಗೆ ಬಂದಿರೋದು ಮದ್ವೆ ಆದ್ಮೇಲೆ, I mean six years ಅಲ್ಲಿ. ಆ, ಇವತ್ತು ಅಮ್ಮ ಊರಲ್ಲಿ ಜಾತ್ರೆ ಇದೆ. ನಿನ್ನೆಯಿಂದನೇ ಆಕ್ಚುಲಿ ಜಾತ್ರೆ ಸ್ಟಾರ್ಟ್ ಆಗಿದೆ. ನಿನ್ನೆ ಎಲ್ಲ ಆರತಿ ಉತ್ಸವ ಎಲ್ಲ ಇತ್ತು. ಆ ನಿನ್ನೆ ನಾನು ಬಂದಿದ್ದಿದ್ರೆ ನನ್ ಆರತಿ ವಿಡಿಯೋನ್ ಮಾಡ್ಕೋಬೋದಾಯ್ತು. ಆ ಇವಾಗ ನಾನು ಸಂಜೆ ದೇವಸ್ಥಾನ ಹತ್ರ ಇಲ್ಲಿ ಸಿಡಿ ಇರುತ್ತೆ ಇವತ್ತು, ಸಿಡಿ ಪ್ರೋಗ್ರಾಮ್ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಊರಲ್ಲಿ. ಬಟ್ ಏನಪ್ಪಾ ಅಂದ್ರೆ ತುಂಬಾ ಮಳೆ ಹುಯ್ದಿದ್ ಕಾರಣ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ಹಾಗಾಗಿ ಲೇಟ್ ಆಗೋಯ್ತು. ಯಾವಾಗ್ಲೂ ಇನ್ನು ಸಂಜೆನೆ ಆಗೋಗ್ಬಿಡುತ್ತೆ, ನಾಲ್ಕೂವರೆ ಐದ್ ಗಂಟೆಗೆಲ್ಲ ಸಿಡಿ ಸ್ಟಾರ್ಟ್ ಆಗಿ ಅದ್ ಮುಗಿಯೋದಕ್ಕೆ ಒಂದ್ ಆರೇಳು ಗಂಟೆ ಎಲ್ಲ ಈ ತರ ಎಲ್ಲ ಆಗುತ್ತೆ. ಬಟ್ ಇವತ್ತು ತುಂಬಾನೇ ಲೇಟ್ ಆಯ್ತು. ನಾನಿವಾಗ ಸಿಡಿ ನೋಡ್ಲಿಕ್ಕೆ ಅಂತೇಳಿ ದೇವಸ್ಥಾನದ ಹತ್ರ ಬಂದಿದೀವಿ. ಫಸ್ಟ್ ಇಲ್ಲಿನ ದೇವಸ್ಥಾನದ ಹತ್ರ ಆ ಕಳಸನ ಕರ್ಕೊಂಡ್ ಬರ್ತಿದ್ದಾರೆ. ಇದು ತುಂಬಾನೇ ಚೆನ್ನಾಗಿತ್ತು ನೋಡ್ಲಿಕ್ಕೆ. ಆ ತುಂಬಾ ಖುಷಿ ಆಯ್ತು ನನ್ಗೆ ಇದ್ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾ ಮಾಡಿದ್ದಾರೆ. ದೇವಸ್ಥಾನದಲ್ಲೆಲ್ಲ ಅಲಂಕಾರ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಲೈಟಿಂಗ್ಸ್ ಎಲ್ಲ ಜಿಗಮಗ ಜಿಗಮಗ ಅಂತ ಇದೆ. ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇತ್ತು ಊರಂದ್ರೆ, ಸಖತ್ತಾಗಿ ಕಾಣಿಸ್ತಾ ಇತ್ತು ಅಂತಾನೆ ಹೇಳ್ಬೋದು. ಆ, ನೀವು ಕೂಡ ನೋಡ್ತಾ ಇರ್ಬೋದು. ಇದು ನಮ್ಮ ಊರು ಗ್ರಾಮ ದೇವತೆ ಆ ಕೆಂಪಮ್ಮನ ಗುಡಿ ದೇವಸ್ಥಾನ ಇದು. ಕೆಂಪಮ್ಮನವ್ರದ್ದು ಕೆಂಪಮ್ಮ ದೇವಿ ದೇವಸ್ಥಾನ. ಇಲ್ಲಿ ವಿಜಯಲಕ್ಷ್ಮಿ ಹಾಗೂ ಕೆಂಪಮ್ಮ ದೇವರು ಎರಡು ಕೂಡ ದೇವರು ಇಲ್ಲಿದೆ.
ಕಳಸ ಹೊತ್ಕೊಂಡಿದ್ದ ಹೆಣ್ಮಗು ಹಾಗೆ ಕರ್ಗನ ಹೊತ್ಕೊಂಡಿದ್ದಂತ ಮೂರ್ ಜನ ಮುತ್ತೈದೆಯರು ದೇವಸ್ಥಾನದ ಒಳಗಡೆ ಹೋಗಿದ್ದಾಯ್ತು. ನಮ್ಮೂರ ದೇವ್ರು ಇದೇನೆ, ನೀವು ನೋಡ್ತಿರ್ಬೋದು. ಇದು ಬಂದು ಮೆರೆಯೋ ದೇವ್ರು. ಆ ಈ ದೇವ್ರನ್ನ ಉತ್ಸವ ಇದು ಎಲ್ಲ ಊರ್ನಲ್ಲಿ ಇದ್ರಿಂದನೇ ಮಾಡೋದು. ಇನ್ನ ಇದು ಬಂದು ಗುಡಿನಲ್ಲಿರುವಂತ ದೇವ್ರು, ನೀವು ನೋಡ್ತಿರ್ಬೋದು ಕೆಂಪಮ್ಮ ದೇವ್ರು. ನಮ್ಮೂರಲ್ಲಿ ದೇವಸ್ಥಾನ ಇದು ಓಪನ್ ಆಗಿ ಆ ಸುಮಾರು ಸೆವೆನ್ ಇಯರ್ಸ್ ಆಯ್ತು ಅಂತ ಅನ್ಕೋತೀನಿ. ನನ್ ಮದ್ವೆ ಆಗೋದಿಕ್ಕೆ ಇನ್ನೊಂದ್ ವರ್ಷ ಇದೆ ಅನ್ನೋವಾಗ ದೇವ್ರು ಓಪನ್ ಆಗಿ, I mean ದೇವಸ್ಥಾನ ಓಪನ್ ಆಗಿದ್ದು. ನಾವು ಸ್ಕೂಲಿಗೆ ಹೋಗುವಾಗ ದೇವಸ್ಥಾನ ಕಿತ್ತಿದ್ದು. ಆಲ್ಮೋಸ್ಟ್ ದೇವಸ್ಥಾನ ಓಪನ್ ಆಗ್ಲಿಕ್ಕೆ ಸುಮಾರು ಒಂದ್ ಹತ್ತ್ ಹನ್ನೆರಡು ವರ್ಷನೇ ಬೇಕಾಯ್ತು ಅಂತ ಅನ್ಸುತ್ತೆ. ಆ ಇನ್ನ ಇದು ಬಂದು ನಾ ಸ್ಕೂಲ್ ಫೀಲ್ಡ್. ಸ್ಕೂಲ್ ಫೀಲ್ಡ್ ಅಲ್ಲಿ ಅಂದ್ರೆ ದೇವಸ್ಥಾನದ ಎದುರುಗಡೆ ಒಂದು ಸಿಡಿ ಕಂಬ ಇದೆ, ಅಲ್ಲಿ ಸಿಡಿನ ಆಡ್ಸೋದು. ಇನ್ನ ಸಿಡಿಗೆ ಸಿಡಿ ಆಡುವಂತ ಮಕ್ಳುಗಳು, ದೊಡ್ಡವರು ಎಲ್ರು ಕೂಡ ಆ ಮೂಲ ದೇವಸ್ಥಾನದಿಂದ ಅಲ್ಲಿಂದ ಏನು ಅವರು ಒಂದು ಮೈಗೆ ಅರ್ಶಿನ ಮತ್ತೆ ಕೈನಲ್ಲಿ ಏನ್ ಹೇಳ್ತಾರೆ ಅದು ಹೊಂಬಾಳೆನ ಇಟ್ಕೊಂಡು ಬರ್ತಿದ್ದಾರೆ. ನೀವ್ ಇಲ್ಲಿ ನೋಡ್ತಿರ್ಬೋದು, ನಾನೇನು ಟೆಂಪಲ್ ದೇವಸ್ಥಾನ ದೇವ್ರನ್ನ ತೋರ್ಸಿದ್ನಲ್ಲ, ಕೆಂಪಮ್ಮ ದೇವಿ ದೇವಸ್ಥಾನ, ಅದು ಅದ್ರದ್ದು ಆರ್ಚ್ ಅದು. ಇದ್ರ ಎದುರುಗಡೆನೆ ಇರೋ ಅಂತದ್ದು ಏನು ಸಿಡಿ ಕಂಬ. ಆ, ಇಲ್ಲಿ ಒಂದು ಕಂಬ ಇದೆ, ಒಂದು ಕಲ್ ಕಟ್ಟೆ ತರ ಇದೆ. ಆ ದೇವಸ್ಥಾನದ ಎದುರುಗಡೆನೆ ಸ್ಕೂಲ್ ಫೀಲ್ಡ್ ಅಲ್ಲಿ ಇರುವಂತದ್ದು, ಅಂದ್ರೆ ದೇವಸ್ಥಾನದ ಎದುರು ಭಾಗಕ್ಕೆ ಇದಿದೆ. ಆ ಇಲ್ಲಿ ಮೊದ್ಲಿಗೆ ಏನ್ ಮಾಡ್ತಾರೆ ಅಂದ್ರೆ, ಆ ದೇವಸ್ಥಾನದಲ್ಲಿ ಅಂದ್ರೆ ಯಾರು ಸಿಡಿ ಆಡೋ ಅಂತವ್ರು ಯಾರು ಇರ್ತಾರಲ್ವಾ, ಅವ್ರೆಲ್ರನ್ನು ಕರ್ಕೊಂಡು ಬರ್ತಾರೆ. ದೇವ್ರು ಸೋಮ ಇದು ಎಲ್ಲಾನು ಕೂಡ ಎಲ್ರು ಒಟ್ಟಿಗೆ ಬಂದು ಆ ಒಂದು ಸಿಡಿ ಕಂಬದ ಸುತ್ತ ಒಂದ್ ಸುತ್ತು ಸುತ್ತಾರೆ. ಅದಾದ ನಂತರ ಸಿಡಿ ಕಂಬಕ್ಕೆ ಯಾರ್ ಸಿಡಿ ಆಡ್ತಾರೋ ಅವ್ರನ್ನ ಕಂಬಕ್ಕೆ ಕಟ್ತಾರೆ. ನೀವು ನೋಡ್ತಿರ್ಬೋದು ಇಲ್ಲಿ ಎಷ್ಟೊಂದ್ ಜನ ಎಲ್ಲ ಬಂದಿದ್ದಾರೆ ಅಂತ. ಇಡೀ ಊರಿಗೆ ಊರೇ ಜನ ಇಲ್ಲಿದೆ. ಹಾಗೆ ಈ ಊರ್ ನಮ್ಮೂರಿಗೆ ಹನ್ನೆರಡು ಹಳ್ಳಿ ಗ್ರಾಮ ಇಲ್ಲಿ ಸೇರುತ್ತೆ. ಆ ಹೇಳ್ಬೇಕು ಅಂದ್ರೆ ಇದು ನಮ್ಮೂರೇ ಒಂದು ಗ್ರಾಮ ಪಂಚಾಯತಿ ಕೂಡ. ಹಾಗೆ ಹನ್ನೆರಡು ಹಳ್ಳಿ ಊರಿಗೆ ಈ ಜಾತ್ರೆ ನಡೆಯುವಂತದ್ದು. ಬಹಳ ಅದ್ದೂರಿಯಾಗಿ ಜಾತ್ರೆ ನಡೆಯುತ್ತೆ. ಈ ಟೈಮಲ್ಲೇ ಅಲ್ವಾ ನಾವು ಫ್ರೆಂಡ್ಸ್ ಎಲ್ಲ ಸೇರ್ಲಿಕ್ಕಾಗೋದು. ಅಂದ್ರೆ ಆ ಹೆಣ್ಮಕ್ಳನ್ನ ಒಂದೂರಿಂದ ಒಂದೂರಿಗೆ ಮದ್ವೆ ಮಾಡ್ಕೊಟ್ಟಿರ್ತಾರೆ ಎಲ್ಲ ಫ್ರೆಂಡ್ಸ್ಗಳು. ಮತ್ತೆ ಆ ಕೆಲ್ಸದಲ್ಲಿ ಇರುವಂತವ್ರು ಎಲ್ಲ ದೂರ ಹೋಗಿರ್ತಾರೆ, ದೂರದಲ್ಲಿ ಕೆಲ್ಸ ಮಾಡ್ಕೊಂಡಿರ್ತಾರೆ. ಎಲ್ರು ಊರ್ನಲ್ಲಿ ಒಂದ್ ಫಂಕ್ಷನ್ ಅಂತ ಬಂದಾಗ ಪ್ರತಿಯೊಬ್ರು ಒಟ್ಟಿಗೆ ಸೇರ್ತೀವಿ. ಅವಾಗ ಆ ನಮ್ಮ ಜೊತೆನಲ್ಲಿ ಓದ್ದವ್ರದ್ದು ಅಥವಾ ನಾವು ಊರ್ನಲ್ಲಿ ಆ ನಮ್ ಜೊತೆ ಬೆಳ್ದವ್ರಂತವ್ರದ್ದು ಎಲ್ರೂನು ಪರಿಚಯ ಇರುತ್ತಲ್ವಾ. ಎಲ್ರು ಕೂಡ ಒಟ್ಟಿಗೆ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ. ಆ ಮೊಮೆಂಟೇ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಎಷ್ಟು ಫೀಲ್ ಕೊಡುತ್ತೆ, ಖುಷಿ ಕೊಡುತ್ತೆ, ಹ್ಯಾಪಿನೆಸ್ ಇರುತ್ತೆ ಅಂತ ಹೇಳ್ಬಹುದು. ಆ ಜಾತ್ರೆ ನಡೆಯೋದು ಒಂದ್ ಕಡೆ ಖುಷಿ ಆದ್ರೆ, ಮತ್ತೆ ನಮ್ ಫ್ರೆಂಡ್ಸ್ ಗಳೆಲ್ಲ ಸಿಕ್ಕಾಗ ಅದ್ ಇನ್ನೊಂದ್ ತರ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ನಮ್ಮೂರಿನ ಸಿಡಿ ಕಂಬ. ಆ ಈ ಕಂಬಕ್ಕೆ ಏನು ಸಿಡಿ ಆಡ್ಲಿಕ್ಕೆ ಅಂತ ಹೇಳಿ ಯಾರೆಲ್ಲ ಜನ ಸಿದ್ಧ ಆಗಿರ್ತಾರೆ ಅವ್ರನ್ನ ಇದ್ರಲ್ಲಿ ಕಂಬದಲ್ಲಿ ಕಟ್ತಾರೆ. ಆ ಮೊದ್ಲಿಗೆ ಅಂದ್ರೆ ದೇವಸ್ಥಾನಕ್ಕೆ ಪೂಜಾರು ಅಂತ ಯಾರು ಇರ್ತಾರಲ್ವಾ, ದೇವಸ್ಥಾನಕ್ಕೆ ಅರ್ಚಕರು ಅಥವಾ ಅದಕ್ಕೆ ಸಂಬಂಧಪಟ್ಟಂತವ್ರು ಯಾರಿರ್ತಾರೆ ಅವ್ರನ್ನ.
ಫಸ್ಟ್ ಇಲ್ಲಿ ಕಂಬಕ್ಕೆ ಕಟ್ತಾರೆ, ಅವ್ರದ್ದೇ ಫಸ್ಟ್ ಇಲ್ಲಾಗುತ್ತೆ. ಈ ಕಂಬಕ್ಕೆ ಅವ್ರನ್ನ ಅವರು ದಾರದಿಂದ ಕಟ್ಟಿರ್ತಾರೆ ಸೊಂಟಕ್ಕೆ ಬಿಗಿಯಾಗಿ. ಯಾವುದೇ ತರ ಇಲ್ಲಿ ಯಾವುದೇ ತರ ಅಪಾಯಗಳಾಗ್ಲಿ ಇನ್ನೊಂದು ಮತ್ತೊಂದಾಗ್ಲಿ ಯಾವ್ದು ಕೂಡ ನಡೆಯೋದಿಲ್ಲ. ಆ, ತುಂಬಾನೇ ಸೇಫ್ಟಿಯಾಗಿ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಇದನ್ನ ನಡೆಸ್ಕೊಡ್ತಾರೆ ಅಂತ ಹೇಳ್ಬೋದು. ಎಷ್ಟು ಖುಷಿ ಆಗುತ್ತೆ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದು ನೋಡ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ ನೀವು ನೋಡ್ತಾ ಇರ್ಬೋದು. ಆ ಇದೇ ಆ, ಸಿಡಿ ಉತ್ಸವ ಅಂದ್ರೆ ಯಾರಿಗೆಲ್ಲ ಗೊತ್ತಿಲ್ಲ ಅಂದ್ರೆ ಸಿಡಿ ಆಡೋದು ಅಂದ್ರೆ ಇದೇನೆ. ನಮ್ಮೂರ್ನಲ್ಲಿ ಇದು ಫೇಮಸ್. ಆ ಕೆಲವು ಕಡೆ ಕೊಂಡ ಇಡ ಕೊಂಡ ಇರುತ್ತೆ, ಇನ್ ಕೆಲವು ಕಡೆ ಸಿಡಿ ಇರುತ್ತೆ. ಆ ಇವ್ರನ್ನ ಇಲ್ಲಿ ಮೂರ್ ರೌಂಡು ಅಥವಾ ಒಂದ್ ರೌಂಡು ತಿರುಗಿಸಿ ಮತ್ತೆ ಉಲ್ಟಾ ಒಂದ್ ರೌಂಡು ತಿರುಗಿಸಿ ಅವ್ರನ್ನ ಕೆಳಗಡೆ ಇಳಿಸ್ಕೊಂತಾರೆ. ಇವ್ರನ್ನ ಕೆಳಗಡೆ ಇಳಿಸ್ಕೊಳ್ಳೋ ಅಂತ ಟೈಮ್ನಲ್ಲಿ ಕಂಬ ಕೆಳಗಡೆ ಬರುತ್ತಲ್ವಾ, ಆ ಟೈಮ್ನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಮಕ್ಳೆಲ್ಲ ಇರ್ತಾರೆ ಅಲ್ಲ, ಅಂದ್ರೆ ಪುಟ್ಟ ಪುಟ್ಟ ಮಕ್ಳೆಲ್ಲ ಇರ್ತಾರಲ್ಲ, ಆ ಮಕ್ಳನ್ನೆಲ್ಲ ಈ ಕಂಬಕ್ಕೆ ಆ ಮುಟ್ಟಿಸ್ತಾರೆ. ಅಂದ್ರೆ ಆ ಮಕ್ಳಿಗೆ ದೇವ್ರದ್ದು ಆಶೀರ್ವಾದ ಒಂದು ಸಿಗ್ಬೇಕು ಅಂತ ಅಂದ್ರೆ ಸಿಗ್ಬೇಕು ಅಂತ ಒಂದು, ಇನ್ನೊಂದ್ ಬಂದು ಯಾವುದೇ ತರ ದೃಷ್ಟಿ ದೋಷಗಳು, ಮಗುಗೆ ಯಾವುದೇ ತರದ ಕೆಟ್ಟದ್ದೇನು ಆಗ್ಬಾರ್ದು, ಆ ಮಗುಗೆ ಒಳ್ಳೇದಾಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿ ಮಾಡ್ತಾರೆ. ನೀವು ಇಲ್ಲಿ ನೋಡ್ತಿರ್ಬೋದು. ಆ ಪ್ರತಿಯೊಂದು ಮಗುನು ಕೂಡ ಇಲ್ಲಿ ಆ ಕೊಟ್ಟು ಆ ಮಗುಗೆ ಆಶೀರ್ವಾದ, ದೇವರ ಆಶೀರ್ವಾದ ಸಿಕ್ಕಷ್ಟೇನೆ ಅವರು ಸಂತೋಷ ಪಡ್ತಾರೆ. ಆ ಕಂಬಕ್ಕೆ ಮುಟ್ಸಿ ಆ ಪ್ರತಿಯೊಬ್ರುನು ಸಿಡಿ ಆಡ್ಸಿ, ಅಲ್ಲೇನು ಮಕ್ಳೆಲ್ಲ ಬಂದ್ರಲ್ವಾ ಸ್ಟಾರ್ಟಿಂಗ್ ಅಲ್ಲಿ, ಎಲ್ರು ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದ್ಸಲ ಸಿಡಿ ಆಡಿಸ್ತಾರೆ. ಎಲ್ರದು ಅದಾದ್ಮೇಲೆ ಪ್ರತಿ ಒಂದ್ಸಲನು ಆ ಕೆಳಗಡೆ ಕಂಬನ ಇಳಿಸ್ದಾಗೆಲ್ಲ ಎಲ್ಲಾ ಮಕ್ಳುನು, ಊರಲ್ಲಿರುವಂತ ಮಕ್ಳು, ಬಂದಿರೋ ಮಕ್ಳು, ಎಲ್ಲ ಪುಟ್ ಪುಟ್ ಮಕ್ಳನ್ನೆಲ್ಲ ಈ ಕಂಬಕ್ಕೆ ಟಚ್ ಮಾಡಿಸ್ತಾರೆ. ಆ ಇನ್ನ ನೋಡಿರ್ಬೋದು, ಈ ಪುಟ್ಟ ಮಕ್ಳೆಲ್ಲಾನು ಕೂಡ ಸಿಡಿ ಆಡ್ತಿದ್ದಾರೆ. ಮೇಲೋಗಿದ ತಕ್ಷಣ ಪ್ರಜ್ಞೆ ತಪ್ಪಿಡ್ತಾರೆ. ಆ ಆದ್ರೂನು ಯಾ ಇವ್ರಿಗೆಲ್ಲ ಏನಾಗಲ್ಲ. ಈ ತರ ಮಕ್ಳು ಆ ಸಿಡಿ ಆಡುವಾಗ ಅವ್ರಿಗೆ ಯಾವ್ದೇ ತರ ಅಪಾಯಗಳು ಏನು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಅವ್ರೇನಾದ್ರೂ ಸಪೋಸ್ ಅಲ್ಲಿ ಮೇಲ್ಗಡೆ ಆ ಪ್ರಜ್ಞೆ ಏನಾದ್ರು ತಪ್ಪಿದ್ರೆ ಸಡನ್ ಆಗಿ ಅವ್ರನ್ನ ಹಿಂದೆ ತಗೊಂಡ್ ಬಂದು ಇಳಿಸ್ಬಿಡ್ತಾರೆ ಕೆಳಗಡೆ. ಅಷ್ಟೇನೆ, ಅಲ್ಲಿ ಕೆಳಗಡೆ ಬಂದ ತಕ್ಷಣ ಆರಾಮಾಗಿ ಹೋಗ್ಬಿಡ್ತಾರೆ. ಇನ್ನು ನೀವು ಇಲ್ಲಿ ನೋಡ್ತಿರ್ಬೋದು, ನಾನು ವಿಕ್ರಮನ್ ಕೂಡ ಕೊಟ್ಟಿದ್ದೆ. ವಿಕ್ರಮನ ಟಚ್ ಮಾಡಿಸ್ಕೊಡ್ತಿದ್ದಾರೆ. ನನ್ನ ತಮ್ಮ ಎತ್ಕೊಂಡು ಹೋಗಿದ್ದ. ಆ ಸಾಹಿತ್ಯನ ಎತ್ತಕ್ಕಾಗ್ಲಿಲ್ಲ, ಅವನ್ನ ಹಾಗೆ ಟಚ್ ಮಾಡಿಸಿ.
ಒಂದು ಖುಷಿ.
ಖುಷಿ, ಆನಂದ. ಹ್ಮ್ ನಿಮ್ಗೆ ಏನ್ ಅನಿಸ್ತು ಇದ್ರ ಬಗ್ಗೆ ಕಮೆಂಟ್ ನಲ್ಲಿ ತಿಳಿಸಿ. ಆ ನನ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ವಿಡಿಯೋನ ಇದ್ರಲ್ಲಿ ಮಾಡ್ಕೊಂಡಿದೀನಿ ಅಂತ ಹೇಳ್ಬೋದು. ಇದು ಇನ್ನ ಬೆಳಕಲ್ಲಿ ಮಾಡ್ತಾರೆ, ಅಂದ್ರೆ ಸಂಜೆನೆ ನಡೆಯುತ್ತೆ. ಆಕ್ಚುಲಿ ಇವತ್ತು ಮಳೆ ಬಂದಿದ್ರಿಂದ ಆ ಇಲ್ಲಿ ಇದು ನಡೆಯಕ್ ಆಗ್ಲಿಲ್ಲ, ಕತ್ಲೆ ಆಗೋಯ್ತು. ಇವತ್ತಿನ ವಿಡಿಯೋ ಇಷ್ಟೇ, ಶನಿವಾರದ ವಿಡಿಯೋ. ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ tata, bye bye, love you all. ಇದು ನನ್ನ ಫ್ರೆಂಡ್ ಪಾಪು.